ಇದೊಂದು ಗ್ಯಾಪ್ ಮಾತ್ರ ನಂಗೆ ಏನೋ ಒಂಥರ ಅನ್ಸುತ್ತೆ ಯಾವ ನೋಡಿದಾಗ, ಫಿಟ್ ಆ್ಯಂಡ್ ಫಿನಿಶ್ ಅನ್ಸೋದಿಲ್ಲ. ನೋಡಿ, ತುಂಬ ಬೇಗ ಹೀಟ್ ಆಗೋ ಪವರ್ಫುಲ್ ಇಂಜಿನ್ ಇದೆ. 50 ಅಂತೆಲ್ಲ ಹೇಳಿದ್ದಾರೆ, ಬಟ್ ನನಗೆ ಇದುವರೆಗೂ ಬಂದಿರೋ 30, 30+ ಬಂದೆ ನಾನು ಓಡಿಸೋ ಸ್ಪೀಡಿಗೆ.
ಸೊ ಈ ಮೂಮೆಂಟಲ್ಲಿ ಒಬ್ಬ ಲೋಕಲೈಟ್ ಬಂದರು. ಬಂದು ನಮಗೆ ನೀವು ಇಲ್ಲಿ ಹೇಗೆ ಬಂದ್ರಿ ಅಂತೆಲ್ಲ ಕ್ವಶನ್ ಮಾಡಿದ್ರು. ಈ ಲೋಕಲೈಟ್ ಬಂದಿದ್ರಲ್ಲ, ತುಂಬ ತಲೆ ಉಪಯೋಗಿಸಿ. ಸೊ ಇವ್ರ ಪ್ಲ್ಯಾನ್ ಏನಿತ್ತು ಅಂದರೆ ನಮ್ಮನ್ನ ಅಲ್ಲಿ ಕರ್ಕೊಂಡೋಗಿ ಗ್ಯಾಂಗ್ ಅಪ್ ಮಾಡಿಕೊಂಡು.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ಎಕ್ಸ್ಪಲ್ಸ್ನ ತಗೊಂಡು ಕೆಲವು ದಿನಗಳಾಗಿದೆ. ಈ ಬಗ್ಗೆ ತುಂಬ ಹೇಳೋದಿದೆ. ಸೊ ಏನಂದರೆ, ಮೊದಲನೇದಾಗಿ ಒಂದು ಕ್ಲಿಯರ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಗಾಡಿ ಬಗ್ಗೆ ಹೇಳೋದಾದರೆ, ಗಾಡಿ ಲುಕ್ ವೈಸ್, ಗಾಡಿ ರೋಡ್ ಪ್ರೆಸೆನ್ಸ್ ಆಗಲಿ ತುಂಬ ಸಕ್ಕತ್ತಾಗಿದೆ, ಸೂಪರ್ ಆಗಿದೆ. ನಾವು ಆ್ಯಕ್ಚುಲಿ 19th delivery ತೊಗೊಂಡಿರೋದು ಗಾಡಿನ, ಆಗಸ್ಟ್ 19th ತೊಗೊಂಡು ಇಷ್ಟು ದಿನ ಆದರೂ ಇನ್ನೂ ಬಂದಿಲ್ಲ. ಶೋರೂಮ್ ಅವ್ರು ಬರುತ್ತೆ ಅಂತ ಹೇಳಿದ್ದಾರೆ, ಬಂದ ತಕ್ಷಣ ನಿಮ್ಗೆ ತಿಳಿಸ್ತೀವಿ, ನಂಬರ್ ಪ್ಲೇಟ್ ಕೊಡ್ತೀವಿ ಅಂತ. ಸೊ ಇನ್ನೂ ನಂಬರ್ ಪ್ಲೇಟ್ ಬಂದಿಲ್ಲ. ಸೊ ಟೆಂಪ್ರರಿ ನಮ್ಗೆ ನಂಬರ್ ಬಂದಿದೆ, ಬಟ್ ನಂಬರ್ ಪ್ಲೇಟ್ ಬಂದಿಲ್ಲ. ಗಾಡಿ ರಿಜಿಸ್ಟ್ರೇಷನ್ ಆಗಿದೆ, ಸೊ ನೋ ಇಶ್ಯೂಸ್. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಅಡ್ವೊಕೇಟ್ ಸ್ಟಿಕ್ಕರ್ ಇದೆ. ಸೊ ನಂಬರ್ ಪ್ಲೇಟ್ಗಿಂತ ಹೆಚ್ಚು ಇಂಪಾರ್ಟೆಂಟ್ ಇದು ನನಗೆ, ನಮ್ಮ ಫ್ರೆಂಡ್ಸ್ಗೂ. ಸೊ ಅಡ್ವೊಕೇಟ್ ಫೆಸಿಲಿಟಿ ಇದೆ. ಸೊ ಜೊತೆಗೆ ಗಾಡಿ ಬಗ್ಗೆ ಹೇಳೋದಾದ್ರೆ, ಫ್ರಂಟಲ್ಲಿ ಡಿಸ್ಕ್ ಬರುತ್ತೆ, ಲಾಂಗ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ದೊಡ್ಡ ಟೈರ್ ಇದೆ. ಸೊ ನೋಡಿ, ಆಫ್ ರೋಡ್ ಬಂದ್ಬಿಟ್ಟು ಈ ಆಕ್ಚುಲಿ ಕರೆಕ್ಟ್ ಗಾಡಿನ ಆಚೆ ತೆಗ್ದಿರೋದು ಹೊಸ ಗಾಡಿ ತಗೊಂಡ್ಮೇಲೆ. ಇಲ್ಲಿ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿರ್ತಾರೆ. ಸೊ ಒಂಥರ ರಾ ರಾ ರಿವ್ಯೂ ಕೊಡ್ತಾ ಇದೀನಿ ನಿಮ್ಮೆಲ್ರಿಗೂ. ಈ ಕಡೆ ಹಂಗೆ ಬಂದ್ರೆ ಇಲ್ಲಿ ನಕಲ್ ಗಾಡಿ ಇದೆ, ಈ ಕಡೆ ಮಿರರ್ ಇದೆ. ಮಿರರ್ ಯಾವಾಗ್ಲೂ ಲೂಸ್ ಆಗ್ತಾ ಇರ್ತದೆ, ನೀವು ಈಗಲೂ ಸಖತ್ ಕೋಪ ಬರುತ್ತೆ. ಮನೆಗೆ ಹೋಗಿ ಟೈಟ್ ಮಾಡೋಣ ಅನ್ಕೋತೀನಿ, ಮರ್ತೋಗ್ತೀನಿ. ಹಂಗೆ ಮುಂದೆ ಬಂದ್ರೆ ಆ ಕಡೆಯಿಂದ ದಾರಿ ಇದೆಯಲ್ಲ, ಕಾಲ್ದಾರಿ, ಆ ಕಡೆಯಿಂದ.
ಹೆಂಗಿದೆ ಸರ್ ಬೈಕು? ಹೆಂಗಿದೆ ಅಣ್ಣ ಬೈಕು?
ಹಾ, ಬೈಕ್ ಹೆಂಗನ ಇರ್ಲಿ.
ಹಾ.
ನೀವೇನಕ್ಕೆ ಅಂದ್ರೆ ಒಳಗೆ ಪರ್ಮಿಷನ್ ಇಲ್ಲ ಒಳಗ್ ತರಕ್ಕೆ.
ಹೌದಾ?
ಸೊ ಈ ಮೂಮೆಂಟಲ್ಲಿ ಒಬ್ಬ ಲೋಕಲೈಟ್ ಬಂದರು. ಬಂದು ನಮಗೆ ನೀವು ಇಲ್ಲಿ ಹೇಗೆ ಬಂದ್ರಿ ಅಂತೆಲ್ಲ ಕ್ವಶನ್ ಮಾಡಿದ್ರು. ಮತ್ತು ಅಲ್ಲಿದ್ದಿದ್ದು ನಾವು ಒಬ್ಬರೇ ಅಲ್ಲ, ಎಷ್ಟೊಂದು ಬೇರೆ ಗಾಡಿಗಳು ಕೂಡ ಬಂದಿತ್ತು. ಸೊ ಬೈಕರ್ಸ್ ಯೂಶ್ವಲಿ ಬರ್ತಾರೆ, ಹೋಗ್ತಾರೆ, ಫೋಟೋಸು ವೀಡಿಯೋಸ್ ಎಲ್ಲ ಇಟ್ಕೊಂಡು. ಸೊ ನಾವು ಅದೇ ರೀತಿ ಹೋಗಿದ್ದು ಅಲ್ಲಿ. ನಾವಿಲ್ಲಿ ಬಂದಿರೋದು ಪರಿಸರಕ್ಕಾಗಲಿ ಅಥವಾ ಯಾರಿಗೂ ತೊಂದರೆ ಮಾಡೋದಕ್ಕಲ್ಲ, ನಾವು ಇನ್ನೇನು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಹೊರಡ್ತಿದ್ದೋ. ಸೊ ಆ ಮೂಮೆಂಟಲ್ಲಿ ಈ ಲೋಕಲೈಟ್ ಬಂದಿದ್ರಲ್ಲ, ತುಂಬ ತಲೆ ಉಪಯೋಗಿಸಿ ಅವ್ರು ಏನಂದರು ಅಂದರೆ,
ನಿಮಿಷ ಗಾಡಿ ತಗ ಬನ್ನಿ ಅಣ್ಣ.
ಯಾಕಂದ್ರೆ ಅಲ್ಲಿ ಅವ್ರಿಗೆ ಹೇಳ್ಬೇಕು.
ಸರ್, ಒಂದು ನಿಮಿಷ ಗಾಡಿ ತೊಗೊಂಡು ಆ ಕಡೆ ಬನ್ನಿ, ಅಲ್ಲೂ ನಾವು
ಸುಮ್ಮನೆ ಇನ್ನು ಓಡ್ತಾ
ಆಯ್ತು, ಹೊಡ್ತಿ ಬಿಡೋಣ, ಹೊಡ್ತಿ ಬಿಡೋಣ, ಹೊಡ್ತಿ ಬಿಡಿ.
ಹೇಳಬೇಕು ಅಂದರು. ನನಗೆ ಡೌಟ್ ಬಂತು, ಏನಕ್ಕೆ ಈ ಥರ ಹೇಳ್ತಿದ್ದಾರೆ. ಅಲ್ಲಿ ನೋಡಿದ್ರೆ ಅಲ್ಲಿ ಎಲ್ಲ ಗ್ರೂಪ್ ಆಫ್ ಗುಂಪು ಹಾಕ್ಕೊಂಡಿದ್ರು ಲೋಕಲೈಟ್ಸು. ಸೊ ಇವ್ರ ಪ್ಲ್ಯಾನ್ ಏನಿತ್ತು ಅಂದರೆ ನಮ್ಮನ್ನ ಅಲ್ಲಿ ಕರ್ಕೊಂಡೋಗಿ ಗ್ಯಾಂಗ್ ಅಪ್ ಮಾಡಿಕೊಂಡು ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡೋ ಪ್ಲ್ಯಾನ್ ಇತ್ತು. ಸೊ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಹೇಳಿದೆ, ಇಲ್ಲ ನಾನೇ ಪೊಲೀಸ್ ಹತ್ರ ಮಾತಾಡ್ತೀನಿ, ಏನಿದೆಯೋ ಅದೇನಿದೆ ಮಾತಾಡ್ತೀನಿ ಬಿಡಿ ಅಂದಾಗ ಗಪ್ಚುಪ್ಪಾದ ಮನುಷ್ಯ.
ಹಾ, ಇಲ್ಲಿ ಯಾರು ಯಾರು ಮಾತಾಡಿದ್ರೆ ಯಾರಿಗೂ ಬಿಡಲ್ಲ ಅಣ್ಣ,
ನಾನು ಮಾತಾಡ್ತೀನಿ ಬಿಡಿ ಸರ್, ನಿಮ್ಗೆ ತೊಂದರೆ ಮಾಡೋದಿಲ್ಲ. 5 ನಿಮಿಷ ಓಡ್ತೀನಿ.
ಯಾರಿಗೂ ಬಿಡಲ್ಲ ಇಲ್ಲಿ.
ಸೊ ಖಾಲಿ ಜಾಗ ಅಂತ ಕಡೆ ಎಲ್ಲ ಹೋದಾಗ ಈ ಥರ ಎಲ್ಲ ಇರುತ್ತೆ, ನಿಮ್ಮ ಎಚ್ಚರಿಕೆ ನಿಮ್ಮಲ್ಲಿರಬೇಕು. ಸೊ ನೋಡಿ, ನಮ್ಗೆ ಹಿಂಗಾಗಿದೆ, ನೀವು ನಿಮ್ಮ ಹುಷಾರಲ್ಲಿರಿ.
ವಿಂಡ್ಶೀಲ್ಡ್ ನೋಡಿ, ಕಣ್ಣಿಗೆ ಯಾವುದೇ ರೀತಿ ವಿಂಡ್ಸ್ ಆಗದೆ ಇರೋ ಥರ ಆರಾಮಾಗಿ ಪಾಸ್ ಆಗುತ್ತೆ. ಹಾಗೆ liquid cooled engine, so sound ಜಾಸ್ತಿ ಇಂಜಿನ್ ಹೀಟ್ ಆದಾಗ ಲಿಕ್ವಿಡ್ ಇದಾಗುತ್ತೆ. ಅದಾದ್ಮೇಲೆ ಇಲ್ಲಿ ಈ ಕಡೆ ಇಂಡಿಕೇಟರ್ಸ್ ಇದೆ, ಈ ಕಡೆ ಇಂಡಿಕೇಟರ್ಸ್ ಇದೆ. ಸೊ ವಾಬ್ಲಿ ಇಂಡಿಕೇಟರ್ಸ್ ಅಷ್ಟು ಬೇಗ ಹೊಡೆಯೋದಿಲ್ಲ ಅಂತ ಕ್ಲೇಮ್ ಮಾಡ್ತಾರೆ. ಸೊ ಅದೇ ಅನ್ಕೊಂಡಿದ್ದೀವಿ. ಹಿಂಗೆ ಈ ಕಡೆ ಬಂದರೆ ತುಂಬ ಬೇಗ ಹೀಟ್ ಆಗೋ ಪವರ್ಫುಲ್ ಇಂಜಿನ್ ಇದೆ, ಬೇಗ ಹೀಟ್ ಆಗುತ್ತೆ, ಬೇಗ ಬಿಸಿ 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 ಗಾಳಿ ಕೊಡುತ್ತೆ. ಚಳಿಯಲ್ಲಿ ಒಂದೇ ಒಳ್ಳೆ ಫೀಲು, ಬಟ್ ಬಿಸಿಲಿ ಕಾಟ ಆಗ್ಬಿಡುತ್ತೆ. ಸೊ ಅದು ಬಿಟ್ಟರೆ ಈ ಕಡೆ ಸೀಟ್ ಇದೆ, ಕಂಫರ್ಟಬಲ್ ಸೀಟ್. ಇದೊಂದು ಗ್ಯಾಪ್ ಮಾತ್ರ ನಂಗೆ ಏನೋ ಒಂಥರ ಅನ್ಸುತ್ತೆ ಯಾವ ನೋಡಿದಾಗ, ಫಿಟ್ ಆ್ಯಂಡ್ ಫಿನಿಶ್ ಅನ್ಸೋದಿಲ್ಲ ನೋಡಿ. ಪೆಟ್ರೋಲ್ ಟ್ಯಾಂಕ್, ದೊಡ್ಡ ಪೆಟ್ರೋಲ್ ಟ್ಯಾಂಕ್ 13 ಲೀಟರ್ಸ್ ಇದೆ. ನಾನು 50 ಅಂತೆಲ್ಲ ಹೇಳಿದ್ದಾರೆ, ಬಟ್ ನನಗೆ ಇದುವರೆಗೂ ಬಂದಿರೋ 30 ಪ್ಲಸ್ ಬಂದಿದೆ ನಾನು ಓಡಿಸೋ ಸ್ಪೀಡಿಗೆ. ಸಸ್ಪೆನ್ಷನ್ ಸೂಪರ್ ಆಗಿದೆ, ಆಫ್ ರೋಡಿಂಗ್ ಒಳ್ಳೆ ಗಾಡಿ ಸಸ್ಪೆನ್ಷನ್ಗೆ. ಸೊ ಅದಾದ ಮೇಲೆ ಈ ಕಡೆ ಒಳ್ಳೆ ವಾಯ್ಸ್ ನೋಟ್ ಬರುವ ಎಕ್ಸಾಸ್ಟ್ ಇದೆ,
6 ಸ್ಪೀಡ್ ಗೇರ್ ಬಾಕ್ಸ್ ಇದೆ.
ಆರಾಮಾಗಿ ಹೋಗುತ್ತೆ. ಈಗ ಆ್ಯಕ್ಚುಲಿ ಗಾಡಿ is fully loaded. ಏನಂದರೆ ನಮಗೆ ಸ್ಯಾರಿ ಗಾಡಿ ಇದೆ, ಇಲ್ಲಿ ಇಂಜಿನ್ ಗಾಡಿ ಇದೆ, ನಕಲ್ ಗಾಡಿ ಇದೆ. ಇನ್ನೂ ಬೇಕಾದರೆ ಅವಶ್ಯಕತೆ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಲುಕ್ ವೈಸ್ ಬೇಕಾದ್ರೆ ಕೂಡ ಹಾಕೋಬೋದು. ಬಟ್ ಆಲ್ರೆಡಿ ಲೋಡೆಡ್ ಇದೆ ಗಾಡಿ. ಇನ್ನೂ ಬೇಕಾದ್ರೆ ನಿಮ್ಮ ಹವ್ಯಾಸ, ನಿಮ್ಮ ಅಭಿರುಚಿ, ಸೊ ಹಾಕ್ಸ್ಕೊಳ್ಳೋಂಗೆ ಎಕ್ಸ್ಟ್ರಾ ಹಾಕ್ಸ್ಕೊಳ್ಳಿ. ಸೊ ಇದೆಲ್ಲ ಈ ಗಾಡಿಯ ವಿಚಾರ ಬಗ್ಗೆ. ಆ್ಯಂಡ್ ಇದಾಗಿತ್ತು ಒಂದು ರಾ ಎಕ್ಸ್ಪಲ್ಸಿನ ಸ್ಪೆಸಿಫಿಕೇಶನ್ ವಿಡಿಯೋ. ಸೊ ಮತ್ತಷ್ಟು ವಿಡಿಯೋಗಳು ಬರುತ್ತೆ, ಮೈಲೇಜ್ ಟೆಸ್ಟ್ ಆಗಲಿ, ಸ್ಪೀಡ್ ಟೆಸ್ಟ್ ಆಗಲಿ, ಆಫ್ ರೋಡ್ ಆಗಲಿ ಎಲ್ಲ ಬರುತ್ತೆ. ಸೊ ಇದೇ ರೀತಿ ನಮ್ಮ ವಿಡಿಯೋ ನೋಡ್ತಾರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾತಾಡಬೇಕು. ಇಲ್ಲ ಅಂದರೆ ಈಗ ಅಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಸರ್ ದುಡ್ಡು ಕೊಡಿ ಅಂತ ಹೇಳ್ತಿದ್ದ ಅವನು ಅಷ್ಟೇ. ಓ ನೋಡ್ರಿ ಏನು ಸೂಪರ್ ಆಗಿದೆ. ಸರ್ ಈಗ
ನಾನು ರೌಂಡಾಗಿ ಬರ್ತೀನಿ.
ಆರಾಮಾಗಿ ಹೋಗು, ಇಲ್ಲೆಲ್ಲ ಇದಿದೆ, ಆ ಕಡೆನೇ ಪಾತಿಂದಾನೆ ಹೋಗು.
ಒಂಚೂರು ಆಫ್ ರೋಡ್ ಡ್ರೈವ್ ಮಾಡೋಣ ಅಂತಲೇ ಆ್ಯಕ್ಚುಲಿ ಇಲ್ಲಿ ಬಂದು ನಾವಿವತ್ತು. ಸೊ ಒಳ್ಳೆ ಆಫ್ ರೋಡಿಂಗ್ ಆಯಿತು. ಗ್ರಾವೆಲ್ ರೋಡಲ್ಲೆಲ್ಲ ಚೆನ್ನಾಗಿ ಚಚ್ಕೊಂಬಂದಿದ್ದೀನಿ. ಒಳ್ಳೆ ಸೀನಿಕ್ ಲ್ಯಾಂಡು. ನನ್ನ ಇಲ್ಲಿ ಬಿಟ್ಬಿಟ್ಟು ಲೋಹಿತ್ ರೌಂಡ್ ಹೋಗಿ ಬರ್ತೀನಿ ಅಂತ ಹೋದ. ಸೊ ನೋಡಿ, ಸೂಪರಾಗಿದೆ ಜಾಗ. ಮುಳ್ಳು, ಯಪ್ಪ, ಸುಮಾರು ಮುಳ್ಳುಗಳು ಚುಚ್ಬಿಡ್ತು ಕಾಲಿಗೆ.
A few moments later.
Hello Lohith, ಎಲ್ಲಿದ್ಯಾ? ಆಗ್ಲಿಂದ ಕಾಯ್ತಿದ್ದೀನಲ್ಲೋ.
ಎಲ್ಲ ಮುಂದೆ ಬಂದೆ, ಎಲ್ಲಿದ್ಯಲ್ಲ ಹಂಗೊಂಚೂರು ಮುಂದೆ ಬಾ, ಗೊತ್ತಾಗ್ತಿಲ್ಲ ಹೆಂಗ್ ಬರ್ಬೇಕಂತ ಈಗ.
ಎಲ್ಲಿ ನಾನೆಲ್ಲಿ ಮುಂದೆ ಬರಲಿ, ನೀನು ನನ್ನ ಬಿಟ್ಬಿಡೋದಲ್ಲ ಇಲ್ಲಿ.
ನೀನ್ ಬಂದಿಯಲ್ಲ ಹಂಗೆ ಸ್ಟ್ರೈಟ್ ಬಂದೆ, ಸ್ಟ್ರೈಟ್ ಫುಲ್ ಸ್ಟ್ರೈಟ್ ಬಂದೆ.
ಲೋಹಿತ್,
ಇಲ್ಲಿ ಈಗ ಒಳಗಡೆ ನೋಡಿದ್ರೆ ವಾಪಸ್ ಬರ್ತಾರೆ, ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ, ಯಾರು ಇಲ್ಲ ಇಲ್ಲಿ.
ಓ ಯಾವುದೋ ಕಾಡ್ ಹತ್ರ ಎಲ್ಲ ಹೋಗ್ಬಿಟ್ಟಿದ್ದಾನೆ.
ಬಾ ಇಲ್ಲ ಹಂಗೆ ಒಂಚೂರು ಮುಂದೆ ನಡ್ಕೊಂಡ್.
ಎಲ್ಲಿ ಮುಂದೆ ಬರಲೋ ನಾನು? ಹೆಲ್ಮೆಟ್ ಇಲ್ಲಿ ಇಟ್ಟಿದ್ದೀನಿ.
ಅಲ್ಲಿ ಯಾರಾದ್ರೂ ಇದಾರ ಕೇಳು ಒಂಚೂರು.
ನೀನೇ ಎಕ್ಸಿಟ್ ಹತ್ರ ಬರಬೇಕು. ಇಲ್ಲಿ ಯಾರೂ ಇಲ್ಲ, ಜನರೇ ಇಲ್ಲ ಇಲ್ಲಿ ಯಾರು, ಖಾಲಿ ಇದೆ ಲ್ಯಾಂಡ್ಸ್ಕೇಪು.
ನಿನ್ ಮೊಬೈಲ್ ಬೇರೆ, ಓ ನನ್ ಮೊಬೈಲ್ ಯಾಕೆ ಇಟ್ಕೊಂಡೆ? ಹೌದು,
ನೀನು ಫೋಟೋಸ್ ತೆಗಿತೀನಿ ಅಂತ ತಗೊಂಡಲ್ಲ ನನ್ನ ಮೊಬೈಲು.
ಇವಾಗ ಹೆಂಗ್ ಬರೋದು ಹೇಳ್ ಮತ್ತಾಯ್ತು.
ನೋಡಿ, ನೀನು ಆಗಲೇ ಬಂದಲ್ಲ ಆ ಕಡೆ, ಹಂಗೆ ಬಾ ವಾಪಸ್ಸು. ಯಾವುದು ಪಾತ್ ಕಾಣಿಸ್ತಿಲ್ವಾ ಆ ಕಡೆ?
ಇಲ್ಲ, ಇಲ್ಲಿ ಬರೀ ಅದೇ ತರಾನೇ ರೋಡ್ ಇದೆ, ಯಾವ ಕಡೆನ ಬಂದ ಲೆಫ್ಟ್ ರೈಟ್ ಏನು ಗೊತ್ತಾಗ್ತಿಲ್ಲ, ಇಲ್ಲಿ ಏನು ಇಲ್ಲ ಬೇರೆ,
ಓ, ಯಾರು ಅಕ್ಕಪಕ್ಕ ಯಾರು ಇದ್ದಾರಾ?
ಯಾರು ಇಲ್ಲ ಇಲ್ಲಿ. ಅದಕ್ಕೆ ಅಂದಿದ್ದು ಅಲ್ಲಿ ಯಾರನ್ನ ಇದ್ರೆ ಒಂಚೂರು ಬಾ ಅವ್ರ ಜೊತೆ ಗಾಡಿಯಲ್ಲಿ,
ಏ ಲೋಹಿತ್, ಇಲ್ಲಿ ಯಾರು ಇಲ್ಲೋ, ಕಂಪ್ಲೀಟ್ ಲ್ಯಾಂಡ್ಸ್ಕೇಪು ನಿಜವಾಗ್ಲೂ.
ಗೊತ್ತಾಗ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು.
ನೀನು ಅದಕ್ಕೆ ತಾನೇ ನಾನು ಕೇಳಿದ ನಿನಗೆ ಯಾಕೆ ಇಳ್ಸಿ ಹೋಗ್ತೀಯಾ ಅಂತ.
ಅಲ್ಲಿ ಅಕ್ಕಪಕ್ಕ.
ನೀನು ಹಂಗೆ ಓಡಾಡಿದ್ರೆ
ಸೊ ಸರಿ, ಯಾರೋ
ನಾ ಇಲ್ಲಿ ವಿಡಿಯೋ ಕ್ಲಿಪ್ ಬರುತ್ತೆ ಅಂತ ಕಾಯ್ತಾಯಿದ್ದೀನಿ.
ಯಾರೋ ಒಬ್ಬ ಬರ್ತಾ ಇದ್ದಾನೆ ತಡಿ, ಕೇಳ್ತೀನಿ, ಮಾಡ್ತೇನೆ ತಡಿ.
ನೋಡಿ ಸ್ನೇಹಿತರೆ, ಹಿಂಗೆ ಮಾಡೋದು ಕತೆ ಇಲ್ಲಿ ಇವನು ಲೋಹಿತ. ನಾನು ಏನೋ ಬರ್ತೀನಿ, ನಾನು ಬರ್ತೀನಿ ಅಂತ ಅಂದೆ, ಇಲ್ಲೇ ಟರ್ನ್ ಮಾಡ್ಕೊಂಬಾ ಅಂತಂದರೆ ದೂರ ಹೋಗ್ಬಿಟ್ಟಿದ್ದಾನೆ. ಈಗ ದೂರ ಹೋಗ್ಬಿಟ್ಟು ದಾರಿ ತಪ್ಪಿಬಿಟ್ಟಿದ್ದಾನೆ. ಈ ಕಡೆ ಅಣ್ಣ ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದಾನೆ, ಇಲ್ಲಿ ಯಾರೂ ಇಲ್ವೇ ಇಲ್ಲ.
One eternity later.
ನೋಡಿ, ಅಷ್ಟೊತ್ತಿಂದ ಕಾದು ಪುಣ್ಯಾತ್ಮ ಅಲ್ಲೆಲ್ಲೋ ಇಂದ ಬರ್ತಾವ್ ನೋಡಿ. ನೋಡಿ, ಅಲ್ಲಿಂದ ಬರ್ತಾವನೆ, ದಾರಿ ತಪ್ಪಿಟ್ಟಿದ್ದೀನಿ ದಾರಿ ತಪ್ಪಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಅವನೇನಾ ಅದು? ಹಾಂ, ಅವನೇ ಅವನೇ ಅವನೇ. ನೋಡಿ, ಯಾವ ಕಡೆಯಿಂದನೋ ಬರ್ತಾ ಅವನೇ ಹುಡುಗ. ನೋಡಿ ಏನು ಸೂಪರಾಗಿ ಕಾಣ್ತಿದೆ ಸೀನಿಕ್ ವ್ಯೂ.
ಬರ್ಬೇಕು ತಾನೆ, ಕರೆದ್ರೆ ಬರ್ಬೇಕು ತಾನೆ.
ಎಂಥ ಒಳ್ಳೆ ಶಾರ್ಟ್ಸ್ ನೋಡಿ. ಎಲ್ಲಪ್ಪ ಹೋಗಿದೆ ನೀನು?
ಹೋಗಿ ನನ್ನ ಮೊಬೈಲ್ ಯಾಕೆ ತಗೊಂಡು ಹೋಗ್ತೀಯ?
ಹಾಂ, ಡ್ರಾಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿಂದ ರೌಂಡ್ ಚಿಕ್ಕದ, ನೀನು ದೂರ ಹೋಗ್ಬೇಡ ಜಾಸ್ತಿ.
ನನ್ನ ಮೊಬೈಲ್ ಯಾಕೆ ತಗೊಂಡೋಗಿದ್ಯಾ? ನನ್ನ ಮೊಬೈಲ್ ಕೊಡು ಫಸ್ಟ್.
ಆಯ್ತಾ ರೌಂಡು? ಎಲ್ಲೋಗಿದೆ? ಯಾವ ಕಾಡಿಗೆ ಹೋಗಿದೆ?
ಎಲ್ಲೆಲ್ಲ ಹೋಗಿದಾಯ್ತು.
ನೋಡಿ ನೋಡಿ ನೋಡಿ, ಹಿಂಗೆ ಕತೆ.
ಯಾರೋ ಕೊನೆಗೆ ಸಿಕ್ಕಿದ್ದಕ್ಕಾಯ್ತು, ವರ್ಕೌಟ್.
ಇಲ್ಲ ಅಂದರೆ ಅಲ್ಲೇ ಇರ್ತಿದ್ದ, ನಾನು ಇಲ್ಲೇ ಇರಬೇಕಾಗಿತ್ತು ರಾತ್ರಿ ಎಲ್ಲ. ಹಿಂಗೆಲ್ಲ ಕತೆ ಮಾಡ್ತಾರೆ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಗೊತ್ತಾಗಲ್ಲ, ರೂಟೇ ಗೊತ್ತಾಗಲ್ಲ.
ಲೋಹಿತ್ ಅವರು. ಹ್ಞೂ, ಲೋಹಿತ್ ಓಡಿಸ್ತಾ ಇದ್ದಾನೆ ಈಗ, ನಾನು ಹಿಂದೆ ಕೂತಿದ್ದೀನಿ. ಸೊ ನೋಡಿ, ಒಂಚೂರು ಒಳ್ಳೆ ಶಾರ್ಟ್ಸ್ ತಗೊಂಬರೋಣ ಗಾಡಿದು.